ಸಮಸ್ತ ಕರ್ನಾಟಕದ ಜನತೆಗೆ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ 3 ರಿವ್ಯೂನ ಸ್ಟಾರ್ಟ್ ಮಾಡೋಣ. ಈ ಸತಿ ಬಿಗ್ ಬಾಸ್ ಅವರಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ನ ಕೊಡ್ತಾ ಇದ್ದಾರೆ. ಫಸ್ಟ್ ವೀಕ್ ಅಂದರೆ ನಿನ್ನೆನೆ ಫಿನಾಲೆ ಟಾಸ್ಕ್ ಸಹ ನಡೀತು. ಮತ್ತೆ 3 ವೀಕ್ಸಲ್ಲೇ ವಿನ್ನರ್ ಯಾರು ಅಂತ ಬಿಗ್ ಬಾಸ್ ಅವರು ಹೇಳ್ತೀನಿ ಅಂತ ಸಹ ಹೇಳ್ತಾ ಇದ್ರು. ಮತ್ತೆ ಪಾಪ ನಮ್ಮ ಮಲ್ಲಮ್ಮ ಅವರು ಸ್ಟಾರ್ಟಿಂಗಲ್ಲಿ ತುಂಬ ಭಾವುಕರಾದ್ರು ಅವರ ಹಳೆ ದಿನಗಳನ್ನ ನೆನೆಸ್ಕೊಂಡು. ನೆಕ್ಸ್ಟ್ ಮಲ್ಲಮ್ಮ ಅವರು ವರ್ಕೌಟ್ ಸಹ ಮಾಡಿದ್ರು. ನನ್ಗೆ ಯಾಕೋ ಮಲ್ಲಮ್ಮ ಅವರು ಬಿಗ್ ಬಾಸ್ ಮುಗಿಯೋ ಅಷ್ಟರಲ್ಲಿ ತುಂಬ ಮಾಡರ್ನ್ ಆಗ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ. ಮತ್ತೆ ಮಲ್ಲಮ್ಮ ಅವ್ರು ನೋಡ್ತಾ ಇದ್ರೆ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಇವರೆಲ್ಲರೂ ವರ್ಕೌಟ್ ಮಾಡ್ತಾ ಇದ್ರೆ ಅವ್ರ ಜೊತೆಗೆ ಅವ್ರ ಸಮವಾಗಿ ಅವ್ರು ಎಷ್ಟು ವೆಯ್ಟ್ಸ್ ಎತ್ತಾರೋ ಇವರು ಅಷ್ಟೇ ವೆಯ್ಟ್ಸ್ ಎತ್ತಾ ಸಖತ್ತಾಗಿ ವರ್ಕೌಟ್ನ ಮಾಡಿ ಆಕ್ಟಿವ್ ಆಗಿದ್ರು. ಮತ್ತೆ ನಮ್ಮ ಗಿಲ್ಲಿ ಅವರಂತೂ ಯಾರ ಮಾತು ಕೇಳ್ತಾ ಇಲ್ಲ. ಅವ್ರು ಆಡಿದ್ದೇ ಆಟ, ಅವ್ರು ಮಾಡಿದ್ದೇ ಎಂಟರ್ಟೈನ್ಮೆಂಟು. ಅವರಂತೂ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಬಿಗ್ ಬಾಸ್ ಅವರು ಪಂಚಾಯತಿನ ಕೂರಿಸಿ ನಮ್ಮ ಒಂಟಿಗಳ ಹತ್ರ ಇದ್ದಿದ್ದ ವೆಜಿಟೇಬಲ್ಸ್ನ ತಗೊಂಡು ಜಸ್ಟ್ 3 ಬುಟ್ಟಿಗಳು ಮಾತ್ರ ಒಂಟೀಸ್ಗೆ ಕೊಟ್ಟಿದ್ದಾರೆ. ಅಂದರೆ ಯಾಕಪ್ಪ ಅಂದರೆ ನಮ್ಮ ಕರಿಬಸಪ್ಪ ಅವರು ಮತ್ತು ಅಮಿತ್ ಅವರು ಬಿಗ್ ಬಾಸ್ ಕೈಗೆ ಹಾಕಿರುವಂತಹ ಬೆಲ್ಟ್ ಜೊತೆ ಆಟ ಆಡ್ತಾ ಇದ್ರು. ಅದು ತಪ್ಪು ಅನ್ನೋ ರೀತಿಯಲ್ಲಿ ಅದಕ್ಕೆ ಪನಿಷ್ಮೆಂಟ್ ಆಗಿ ಒಂಟಿಗಳ ಹತ್ರದಿಂದ ವೆಜಿಟೇಬಲ್ಸ್ನ ಬಿಗ್ ಬಾಸ್ ಅವರು ತಗೊಂಡಿದ್ದಾರೆ. ಮತ್ತು ನಮ್ಮ ಗಿಲ್ಲಿ ಅವ್ರನ್ನ ಫುಲ್ಲು ಗೋಳೈಕೋತಾ ಇದ್ದಾರೆ. ಕಾಕ್ರೋಚ್ ಅವರಾಗಲಿ, ಕಾಕ್ರೋಚ್ ಅಂದರೆ ಒಂಟಿಗಳು ಯಾರೇ ಇರಲಿ, ಗಿಲ್ಲಿ ಅವ್ರನ್ನಂತೂ ತುಂಬ ಗೋಳೈಕೋತಾ ಇದ್ದಾರೆ. ಬಿಸಿಲಲ್ಲಿ ಮೊಣಕಾಲ್ ಮೇಲೆ ನಿಲ್ಸೋದು. ಅದಕ್ಕೆ ಪಾಪ ಕಾವ್ಯ ಅವರು ಬೇಜಾರು ಮಾಡಿಕೊಂಡು ನನಗೂ ಸಹ ನಿಮ್ಮಿಂದ ತೊಂದರೆ ಆಗ್ತಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಮತ್ತೆ ನಮ್ಮ ಸತೀಶ್ ಅವರ ಬಟ್ಟೆಗಳು ತುಂಬಾನೇ ಇಷ್ಟ ಆಗ್ಬಿಟ್ಟಿದೆ ಕಾಕ್ರೋಚ್ ಅವ್ರಿಗೆ. ಅದಕ್ಕೆ ಕಾಕ್ರೋಚ್ ಅವ್ರು ಹೋಗ್ಬಿಟ್ಟು ಸತೀಶ್ ಅವರ ಬಟ್ಟೆಗಳನ್ನ ಸಹ ಕೇಳಿ ತಗೊಂಡ್ರು, ಅದನ್ನು ಸಹ ಹಾಕೊಂಡಿದ್ರು. ಆಲ್ರೆಡಿ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಲವ್ ಕೂಡ ಸ್ಟಾರ್ಟ್ ಆಗಿದೆ. ಯಾವ ರೀತಿಯಲ್ಲಿ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಅಭಿಷೇಕ್ ಅವರು ಮತ್ತೆ ಅಶ್ವಿನಿ ಅವರು ಕುತ್ಕೊಂಡು ಕಾನ್ವರ್ಸೇಷನ್ ನಡೆಸ್ತಾ ಇರ್ಬೇಕಾದ್ರೆ ಅಭಿಷೇಕ್ ಅವರು ನಾನೊಂದು ಸೀಕ್ರೆಟ್ ಹೇಳಬೇಕು ನಿಮ್ಗೆ ಅಂತ ಅಶ್ವಿನಿ ಅವ್ರಿಗೆ ಹೇಳ್ತಾರೆ. ಅವಾಗ ಅಶ್ವಿನಿ ಅವರು ಪರವಾಗಿಲ್ಲ ಹೇಳಿ ಏನದು ಅಂತ ಕೇಳಿದಾಗ ತುಂಬಾನೇ ಪ್ರಿಟಿಯಾಗಿದ್ದೀರಾ ಅಂತ ಸಹ ಒಂದು ಹೇಳ್ತಾರೆ ಅಭಿಷೇಕ್ ಅವರು. ಅದಕ್ಕೆ ಅಶ್ವಿನಿ ಅವರು ರಿಪ್ಲೈ ಕೊಟ್ಕೊಂಡು ತುಂಬಾ ಹ್ಯಾಂಡ್ಸಮ್ ಆಗಿದ್ದೀರಾ ನೀವು ಅಂತ ಹೇಳ್ತಾರೆ. ನನಗೆ ಯಾಕೋ ಅಭಿಷೇಕ್ ಅವರು ಅಶ್ವಿನಿ ಅವ್ರನ್ನ ತುಂಬಾ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ನಮ್ಮ ಬಿಗ್ ಬಾಸ್ ಅವರಂತೂ ಯಾರು ಗ್ಯಾರಂಟಿ ಇಲ್ಲ, ಯಾರು ಯಾವಾಗ ಬೇಕೋ ಮನೆಗೆ ಹೋಗ್ಬೋದು, ಯಾರನ್ನ ಯಾವಾಗ ಬೇಕೋ ಎಲಿಮಿನೇಟ್ ಮಾಡಾಕ್ತೀನಿ, ಮಿಡ್ ನೈಟಲ್ಲಿ ಬೇಕಾದರೂ ಎಲಿಮಿನೇಟ್ ಮಾಡ್ತೀನಿ, ನೀವು ಯಾರು ಸಹ ಫಿನಾಲೆ ಕಂಟೆಸ್ಟೆಂಟ್ಗಳಲ್ಲ, ಥರ್ಡ್ ವೀಕಲ್ಲೇ ಫಿನಾಲೆ ಕಂಟೆಸ್ಟೆಂಟ್ಗಳು ಯಾರು ಅಂತ ಗೊತ್ತಾಗುತ್ತೆ, ಫಿನಾಲೆ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಮತ್ತೆ ಇವತ್ತು ನಾಮಿನೇಷನ್ಸ್ ರೀತಿಯಲ್ಲಿ ನಡೀತು. ಮ್ಯಾಕ್ಸಿಮಮ್ ವೋಟ್ಸ್ ಯಾರಿಗೆ ಬಿದ್ದಿರ್ತಾರೋ ಅವರ 3 ಪೇರ್ಸ್, ಅಂದರೆ ನಾಮಿನೇಷನ್ಸ್ ಯಾವತ್ತು ಒಂಟಿಗಳಿಗಿರಲ್ಲ, ಬರೀ ಜಂಟಿಗಳಿಗಿರುತ್ತೆ. ಜಂಟಿಗಳಲ್ಲಿ ಒಂಟಿಗಳು ನಾಮಿನೇಟ್ ಮಾಡ್ತಾರೆ ಜಂಟಿಗಳನ್ನ. ಜಂಟಿಗಳಲ್ಲಿ ಯಾರಿಗೆ ಹೈಯೆಸ್ಟ್ ವೋಟ್ ಬಿದ್ದಿರುತ್ತೋ ಅವರು ನಾಮಿನೇಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಹೇಳಿದ್ರು.
ಅದೇ ರೀತಿಯಲ್ಲಿ ನಮ್ಮ ಮಾಲು ಸ್ಪಂದನ, ಕರಿಬಸಪ್ಪ, RJ Amit, Gilli ಕಾವ್ಯ ಅವರು ನಾಮಿನೇಟ್ ಆಗಿದ್ದಾರೆ. ಮತ್ತು ನಾಮಿನೇಷನ್ಸಲ್ಲಿ ಪಾಪ ಗಿಲ್ಲಿ, ಕಾವ್ಯ ಮತ್ತು ಅಶ್ವಿನಿ ಗೌಡ ಅವ್ರಿಗೆ ಫುಲ್ ಫೈಟ್ ಆಗುತ್ತೆ. ಯಾವ ವಿಚಾರಕ್ಕೆ ಅಂತ ನೋಡೋದಾದರೆ ವಾಶ್ರೂಮ್ ವಿಚಾರಕ್ಕಾಗಲಿ, ಮತ್ತು ಗಿಲ್ಲಿ ಅವರು ನಾನು ಅವರ ಏಕವಚನದಲ್ಲಿ ಮಾತಾಡಿಲ್ಲ, ಮಾತಾಡಿದ್ನಾ ಅಂತ ಕೇಳಿದ್ದಕ್ಕೆ ಅಶ್ವಿನಿ ಅವರು ತುಂಬಾ ಗಿಲ್ಲಿ ಅವ್ರನ್ನ ಬೈತಾ ಇದ್ರು. ಅದಕ್ಕೆ ಗಿಲ್ಲಿ ಅವರು ಸಹ ಕ್ಷಮೆ ಕೇಳಿದ್ರು. ಪಾಪ ಗಿಲ್ಲಿ ಅವರು ಎಂಟರ್ಟೈನ್ಮೆಂಟ್ ಮಾಡೋದೇ ತಪ್ಪ? ಗಿಲ್ಲಿ ಅವ್ರ ಪಾಪ ಅವ್ರ ಕೈಯಲ್ಲಿ ಎಷ್ಟು ಎಂಟರ್ಟೈನ್ ಮಾಡೋಕ್ಕಾಗುತ್ತೋ ನಮಗೆ ಅಷ್ಟು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ತಪ್ಪಾ ಏನೋ ಗೊತ್ತಿಲ್ಲ ನನಗಂತೂ. ಮತ್ತು ಫಿನಾಲೆ ಟಾಸ್ಕ್ ಸಹ ಕೊಟ್ಟಿದ್ರು, ಸಿಕ್ಕಿನ ಕಳಗ ಅಂತ. ಆ ಟಾಸ್ಕ್ ಏನಪ್ಪ ಅಂದರೆ ರೋಪ್ಸು ಒಂಥರ ಜಡೆ ಕಟ್ಟಿರೋ ರೀತಿಯಲ್ಲಿ ಟ್ವಿಸ್ಟ್ ಆಗಿರುತ್ತೆ. ಅದನ್ನು ಬಿಡಿಸ್ಬಿಟ್ಟು ಲಾಸ್ಟಲ್ಲಿ ಮೇಜ್ ಒಂದಿರುತ್ತೆ, ಮೇಜ್ನ ಕ್ಲಿಯರ್ ಮಾಡಿಬಿಟ್ಟು ಯಾರು ಫಸ್ಟು ಕ್ಲಿಯರ್ ಮಾಡಿಬಿಟ್ಟು ಅದನ್ನೆಲ್ಲ ತಂದು ಬಾಕ್ಸಲ್ಲಿ ಇಡ್ತಾರೋ ಅವರು ವಿನ್ನರ್ ಅಂತ ಬಿಗ್ ಬಾಸ್ ಹೇಳಿದರು. ಈ ಟಾಸ್ಕಲ್ಲಿ ನಮ್ಮ ಕಾಕ್ರೋಚ್ ಅವರು ಟೀಮ್ 3 ಮೆಂಬರ್ಸ್ ಇದ್ದರು. ಮತ್ತು ಈ ಕಡೆ ನಮ್ಮ ಸತೀಶ್ ಅವರು ಅವ್ರ ಪೇರು, ಮತ್ತು ಇನ್ನೂ ಇಬ್ಬರು ಪೇರ್ಸ್ ಇತ್ತು. ಇವರು ಬಿಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ರು. ನಮ್ಮ ಕಾಕ್ರೋಚ್ ಅವರಂತೂ ಮೇಜ್ನೇ ಮುರಿದಾಕ್ಬಿಟ್ರು. ನೀವು ನೋಡಿದ್ದೀರಾ, ಅದು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಕಿತ್ತೆ ಹಾಕ್ಬಿಟ್ಟು ಹೋಗ್ತಾ ಇದ್ರು. ಪಾಪ ನಮ್ಮ ಕಾವ್ಯ ಅವರು ಅದು ತಪ್ಪು, ಹಂಗೆ ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಹಾಗೆ ಮಾಡಿ ಅವರು ನಿನ್ನೆ ಬಿಗ್ ಬಾಸ್ ಟಾಸ್ಕ್ನ ಗೆದ್ದಿದ್ದಾರೆ. ಅದು ಫೌಲ ಏನು ಅಂತ ಇವತ್ತು ಕಾದು ನೋಡಬೇಕು. ಮತ್ತು ನನಗೆ ಅನಿಸ್ತಿರೋ ಹಾಗೆ ರಕ್ಷಿತಾ, ಮಂಗಳೂರು ಬೆಡಗಿ ರಕ್ಷಿತಾ ಅವರು 100%, ಸಾರಿ 90% ಬಂದೇ ಬರ್ತಾರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇರಬೇಕಾದ್ರೆ ಎಲ್ಲರ ಕಮೆಂಟ್ ಬಾಕ್ಸ್ಗಳಲ್ಲೂ ಅವ್ರು ಬರಬೇಕು, ಅವ್ರು ತುಂಬ ಮುಗ್ಧರು, ಅವ್ರಿಗೂ ಒಂದು ಚಾನ್ಸ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಮತ್ತು ಅವರು ಸಹ ಇನ್ಸ್ಟಾಗ್ರಾಮಲ್ಲಿ ಬಂದು ಹೇಳಿದ್ದಾರೆ, ನಾನು ಸಾಧನೆ ಮಾಡಿಲ್ವಾ, ನಾನು ಕೂಡ ಸಾಧನೆ ಮಾಡಿದ್ದೀನಿ ಅಂತ ಮೆಡಲ್ಸ್ಗಳೆಲ್ಲ ಇಟ್ಕೊಂಡು ತೋರಿಸೋ ರೀತಿಯಲ್ಲಿ ಹೇಳಿದ್ದಾರೆ. ಮತ್ತು ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಮಲ್ಲಮ್ಮ ಅವರು, ನೀವು ಆಲ್ರೆಡಿ ಪ್ರೋಮೋನ ನೋಡಿರ್ತೀರಾ, ನೋಡಿಲ್ಲ ಅಂದರೆ ನೋಡ್ಕೊಂಬಂದು ಈ ವಿಡಿಯೋನ ನೋಡಿ. ಆಲ್ರೆಡಿ ನಮ್ಮ ಮಲ್ಲಮ್ಮ ಅವ್ರನ್ನ ಬಿಗ್ ಬಾಸ್ ಅವರು ಇದಕ್ಕೆ ಕರೆದಿರ್ತಾರೆ, ಕನ್ಸೆಷನ್ ರೂಮ್ಗೆ. ಅದರಲ್ಲಿ ಮಲ್ಲಮ್ಮ ಅವರು ಕಾನ್ವರ್ಸೇಷನ್ ನಡೆಸ್ತಾರೆ. ಬಿಗ್ ಬಾಸ್ ಅವರು ಮಲ್ಲಮ್ಮ ಅವ್ರಿಗೆ ನಾನೇ ನಿಮ್ಗೆ ಆನ್ಸರ್ ಕೊಡಬೇಕಾಗ್ತಿದೆ, ನೀವು ನನಗೆ ಆನ್ಸರ್ ಕೊಡೋದಲ್ಲ, ನಾನೇ ನಿಮಗೆ ಆನ್ಸರ್ ಕೊಡಬೇಕಾಗ್ತಿದೆ ಅನ್ನೋ ರೀತಿಯಲ್ಲಿ ಒಂದು ಪ್ರೋಮೋನ ಸಹ ಬಿಟ್ಟಿದ್ರು. ಇವತ್ತು ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ ಬಿಗ್ ಬಾಸ್ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, bye.